ನಮಸ್ಕಾರ. ಇವತ್ತು ನಾವು ನಮ್ಮದೇ ಗ್ರಹದ ಒಂದು ರೋಚಕ ಪತ್ತೆದಾರಿ ಕಥೆಯನ್ನ ನೋಡೋಣ. ನಾವು ನಿಂತಿರೋ ಈ ನೆಲವನ್ನ ರೂಪಿಸೋ ಆ ಪ್ರಚಂಡ ಶಕ್ತಿಗಳು ಯಾವುವು? ಭೂಮಿಯ ಆಳದಲ್ಲಿ ಅಡಗಿರೋ ಆ ರಹಸ್ಯವನ್ನ ಹೇಗೆ ಬಯಲಿಗೆಳೆಯಲಾಯಿತು? ಬನ್ನಿ, ಈ ಪಯಣ ಶುರು ಮಾಡೋಣ. ಪ್ರಪಂಚದ ನಕ್ಷೆಯನ್ನ ಒಂದ್ಸಲ ಸರಿಯಾಗಿ ನೋಡಿ. ದಕ್ಷಿಣ ಅಮೆರಿಕ ಮತ್ತು ಆಫ್ರಿಕಾದ ಕರಾವಳಿಗಳನ್ನ ಗಮನಿಸಿದಿರಾ? ಅವು ಒಂದಕ್ಕೊಂದು ಪರ್ಫೆಕ್ಟಾಗಿ ಜೋಡಣೆ ಆಗೋ ಥರ ಕಾಣಿಸುತ್ತೆ ಅಲ್ವಾ? ಇದೇನು ಸುಮ್ಮನೆ ಕಾಕತಾಳೀಯನಾ, ಅಥವಾ ನಮ್ಮ ಗ್ರಹದ ಒಂದು ದೊಡ್ಡ ರಹಸ್ಯದ ಮೊದಲ ಸುಳಿವ? ಇವತ್ತು ಇದೇ ಪ್ರಶ್ನೆಗೆ ಉತ್ತರ ಹುಡ್ಕೋಣ. ಸರಿ, ಹಾಗಾದ್ರೆ ನಮ್ಮ ಈ ಪತ್ತೇದಾರಿ ಕಥೆಯ ಹೀರೋನ ಭೇಟಿಯಾಗೋಣ. ಅವ್ರ ಹೆಸರು ಆಲ್ಫ್ರೆಡ್ ವೆಜನರ್. ಹತ್ತೊಂಬತ್ತು ನೂರ ಹನ್ನೆರಡರಲ್ಲಿ ಅವರೊಂದು ಕ್ರಾಂತಿಕಾರಿ ಐಡಿಯಾ ಮುಂದಿಟ್ರು. ಅದು ಎಂಥ ಐಡಿಯಾ ಅಂದ್ರೆ ಆ ಕಾಲದ ವಿಜ್ಞಾನಿಗಳಿಗೆಲ್ಲ ತಲೆ ತಿರುಗಿಯೋಯ್ತು. ಅವರೇನಂದ್ರು ಗೊತ್ತಾ? ಈ ಖಂಡಗಳು ನಾವು ಅಂದ್ಕೊಂಡ ಹಾಗೆ ಸ್ಥಿರವಾಗಿಲ್ಲ, ಅವು ಚಲಿಸ್ತಿವೆ. ವೆಜ್ನರ್ ಅವರ ಥಿಯರಿ ಶುರುವಾಗಿದ್ದೇ ಒಂದು ಅದ್ಭುತ ಕಲ್ಪನೆಯಿಂದ, ಅದೇ ಪ್ಯಾಂಜಿಯಾ. ಒಂದು ಕ್ಷಣ ಯೋಚನೆ ಮಾಡಿ, ಇವತ್ತು ನಾವೇನು ಬೇರೆ ಬೇರೆ ಖಂಡಗಳು ಅಂತ ನೋಡ್ತೀವೋ ಅದೆಲ್ಲ ಒಂದೇ ಒಂದು ಬೃಹತ್ ಭೂಭಾಗವಾಗಿ ಒಟ್ಟಿಗೆ ಸೇರಿಕೊಂಡಿತ್ತು ಅಂತ. ಅವರ ಕಾಂಟಿನೆಂಟಲ್ ಡ್ರಿಫ್ಟ್ ಸಿದ್ಧಾಂತದ ಸ್ಟಾರ್ಟಿಂಗ್ ಪಾಯಿಂಟ್ ಇದೇ ಆಗಿತ್ತು. ಆದ್ರೆ ಈ ಪ್ಯಾಂಜಿಯಾ ಹೀಗೆ ಇರಲಿಲ್ಲ. ಲಕ್ಷಾಂತರ ವರ್ಷಗಳ ಕಾಲ ಈ ಮಹಾಖಂಡ ಒಡೆಯೋಕೆ ಶುರುವಾಯಿತು. ಮೊದಲು ಎರಡು ದೊಡ್ಡ ಭಾಗಗಳಾಯ್ತು. ಆಮೇಲೆ ನಿಧಾನವಾಗಿ ಇವತ್ತು ನಾವು ನೋಡೋ ಖಂಡಗಳಾಗಿ ದೂರ ಸರಿತು. ಅಂದ್ರೆ ನಾವು ನೋಡೋ ಈ ವರ್ಲ್ಡ್ ಮ್ಯಾಪ್ ಪರ್ಮನೆಂಟ್ ಅಲ್ಲ, ಇದು ಒಂದು ರೀತಿ ಭೂವೈಜ್ಞಾನಿಕ ಡ್ಯಾನ್ಸ್ನ ಒಂದು ಫೋಟೋ ಅಷ್ಟೆ. ಓಕೆ, ಇಷ್ಟು ದೊಡ್ಡ ಸಿದ್ಧಾಂತವನ್ನ ವೆಜನರ್ ಹೇಗೆ ಪ್ರೂವ್ ಮಾಡಿದ್ರು? ಒಬ್ಬ ಪಕ್ಕಾ ಡಿಟೆಕ್ಟಿವ್ ಥರ ಅವರು ಪ್ರಪಂಚದ ಮೂಲೆ ಮೂಲೆಯಿಂದ ಸಾಕ್ಷಿಗಳನ್ನ ಕಲೆ ಹಾಕೋಕೆ ಶುರು ಮಾಡಿದ್ರು. ಅವರ ಸುಳಿವುಗಳು ಕೇವಲ ಕರಾವಳಿಗಳು ಹೊಂದಾಣಿಕೆ ಆಗತ್ತೆ ಅನ್ನೋದಕ್ಕೆ ಸೀಮಿತವಾಗಿರ್ಲಿಲ್ಲ, ಅದಕ್ಕಿಂತ ಮಿಗಿಲಾಗಿತ್ತು. ನೋಡಿ, ವೆಜನರ್ ಅವರ ವಾದ ಕೇವಲ ಒಂದೇ ಒಂದು ಸುಳಿವು ಮೇಲೆ ನಿಂತಿರಲಿಲ್ಲ. ಅವರತ್ರ ಸಾಕ್ಷಿಗಳ ಒಂದು ದೊಡ್ಡ ಲಿಸ್ಟೇ ಇತ್ತು. ಬೇರೆ ಬೇರೆ ಖಂಡಗಳಲ್ಲಿ ಸಿಕ್ಕ ಒಂದೇ ಥರದ ಫಾಸಿಲ್ಗಳು, ಒಂದು ಕರಾವಳಿಯಲ್ಲಿ ಥಟ್ಟಂತ ನಿಂತು ಸಾವಿರಾರು ಕಿಲೋಮೀಟರ್ ಆಚೆ ಇನ್ನೊಂದು ಕರಾವಳಿಯಲ್ಲಿ ಮತ್ತೆ ಶುರುವಾಗೋ ಪರ್ವತಗಳು. ಅಷ್ಟೇ ಅಲ್ಲ, ಇವತ್ತಿನ ಮರುಭೂಮಿಗಳಲ್ಲಿ ಸಿಕ್ಕ ಹಳೆ ಕಾಲದ ಹಿಮನದಿಗಳ ಕುರುಹುಗಳು. ಇವೆಲ್ಲ ಸೇರಿ ಒಂದೇ ಒಂದು ಸತ್ಯವನ್ನ ಕೂಗಿ ಹೇಳ್ತಾ ಇತ್ತು: ಈ ಖಂಡಗಳು ಒಂದಾನೊಂದು ಕಾಲದಲ್ಲಿ ಒಟ್ಟಿಗೆ ಇದ್ವು. ಇದನ್ನ ನೋಡಿ, ಇದು ಅವರಲ್ಲಿದ್ದ ಅತ್ಯಂತ ಸ್ಟ್ರಾಂಗ್ ಎವಿಡೆನ್ಸ್ಗಳಲ್ಲಿ ಒಂದು. ಈ ಮೆಸೋಸಾರಸ್ ಅನ್ನೋ ಪುಟ್ಟ ಜೀವಿ, ಇದು ಸಿಹಿ ನೀರಿನಲ್ಲಿ ಮಾತ್ರ ಬದುಕೋದು. ಇದು ಇಷ್ಟೊಂದು ದೊಡ್ಡ ಅಟ್ಲಾಂಟಿಕ್ ಸಾಗರವನ್ನ ದಾಟೋಕೆ ಸಾಧ್ಯನೇ ಇರಲಿಲ್ಲ. ಹಾಗಾದ್ರೆ ಇದರ ಪಳೆಯುಳಿಕೆಗಳು ದಕ್ಷಿಣ ಅಮೆರಿಕ ಮತ್ತು ಆಫ್ರಿಕಾ ಎರಡು ಕಡೆ ಹೇಗ್ ಸಿಕ್ತು? ಒಂದೇ ಉತ್ತರ, ಆ ಖಂಡಗಳು ಒಟ್ಟಿಗೆ ಇದ್ದಾಗ ಇದು ಆರಾಮ್ವಾರಿ ಓಡಾಡ್ತಾ ಇತ್ತು. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ವೆಜ್ನರ್ ಕೇವಲ ಕರಾವಳಿಗಳನ್ನಷ್ಟೇ ನೋಡಿರ್ಲಿಲ್ಲ, ಆ ಕರಾವಳಿಗಳ ಕೆಳಗಿರೋ ಬಂಡೆಗಳನ್ನು ಸ್ಟಡಿ ಮಾಡಿದ್ರು.
ಅವ್ರಿಗೆ ಗೊತ್ತಾಗಿದ್ದೇನು ಅಂದ್ರೆ, ಬ್ರೆಜಿಲ್ ಕರಾವಳಿಯ ಬಂಡೆಗಳು ಪಶ್ಚಿಮ ಆಫ್ರಿಕಾದ ಬಂಡೆಗಳಿಗೆ ಪರ್ಫೆಕ್ಟ್ ಮ್ಯಾಚ್ ಆಗಿದ್ವು. ಇದು ಬರೀ ಶೇಪ್ ಮ್ಯಾಚ್ ಆಗೋದಲ್ಲ, ಜಿಯೋಲಾಜಿಕಲ್ ಆಗಿ ಕೂಡ ಒಂದೇ ಅಂತ ಪ್ರೂವ್ ಆಯ್ತು. ಇದಿನ್ನೂ ಅದ್ಭುತವಾದ ಸುಳಿವು. ಇವತ್ತು ಸಿಕ್ಕಾಪಟ್ಟೆ ಬಿಸಿಲಿರೋ ಭಾರತ ಮತ್ತು ಆಫ್ರಿಕಾದಲ್ಲಿ ಹಳೇ ಕಾಲದ ಹಿಮನದಿಗಳ ಕುರುಹುಗಳು ಸಿಕ್ಕಿವೆ. ಇದು ಹೇಗೆ ಸಾಧ್ಯ? ಇಷ್ಟು ಬಿಸಿ ಪ್ರದೇಶದಲ್ಲಿ ಹಿಮನದಿ ಎಲ್ಲಿಂದ ಬಂತು? ಉತ್ತರ ಸಿಂಪಲ್. ಈ ಎಲ್ಲಾ ಖಂಡಗಳು ಒಂದಾನೊಂದು ಕಾಲದಲ್ಲಿ ದಕ್ಷಿಣ ಧ್ರುವದ ಹತ್ತಿರ ಒಟ್ಟಿಗೆ ಸೇರ್ಕೊಂಡಿದ್ವು. ಆಗ ಮಾತ್ರ ಇದು ಸಾಧ್ಯ. ಇದು ಅವರ ಸಿದ್ಧಾಂತಕ್ಕೆ ಸಿಕ್ಕ ಮತ್ತೊಂದು ದೊಡ್ಡ ಬಲ. ಆದ್ರೆ ಕಥೆಯಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಇದೆ. ಇಷ್ಟೆಲ್ಲ ಬಲವಾದ ಸಾಕ್ಷಿಗಳನ್ನ ಕೊಟ್ರೂ ಆ ಕಾಲದ ಸೈಂಟಿಸ್ಟ್ಗಳು ವೆಜನರ್ ಅವರ ಥಿಯರಿಯನ್ನ ಒಪ್ಕೊಳ್ಳಿಲ್ಲ. ಯಾಕೆ? ಯಾಕಂದ್ರೆ ನಮ್ಮ ಈ ಪತ್ತೆದಾರಿಗೆ ಒಂದು ಬಹಳ ಮುಖ್ಯವಾದ ಪ್ರಶ್ನೆಗೆ ಉತ್ತರ ಕೊಡೋಕೆ ಆಗ್ಲಿಲ್ಲ. ಆ ಪ್ರಶ್ನೆ ಇದೆ: ಇಡೀ ಖಂಡಗಳನ್ನ, ಅಂದ್ರೆ ಇಡೀ ದೇಶಗಳನ್ನ, ಪರ್ವತಗಳನ್ನ ಹೊತ್ತಿರೋ ಭೂಭಾಗಗಳನ್ನೇ ಚಲಿಸೋಗ್ಬೇಕಾದ ಆ ಅಗಾಧವಾದ ಶಕ್ತಿ ಯಾವುದು? ಎಲ್ಲಿಂದ ಬರುತ್ತೆ ಅಷ್ಟು ಪವರು? ಈ ಪ್ರಶ್ನೆಗೆ ವೆಜ್ನರ್ ಹತ್ರ ಸರಿಯಾದ ಉತ್ತರ ಇರಲಿಲ್ಲ. ಇದೇ ಅವರ ಸಿದ್ಧಾಂತದ ಅತಿದೊಡ್ಡ ವೀಕ್ನೆಸ್ ಆಗಿತ್ತು. ವೆಜ್ನರ್ ಸುಮ್ಮನೆ ಇರಲಿಲ್ಲ. ಅವರು ಅದಕ್ಕೂ ಒಂದು ಉತ್ತರ ಕೊಡೋಕೆ ಪ್ರಯತ್ನಿಸಿದ್ರು. ಭೂಮಿ ತಿರುಗೋದ್ರಿಂದ ಬರೋ ಶಕ್ತಿ, ಸೂರ್ಯ ಚಂದ್ರರ ಗುರುತ್ವಾಕರ್ಷಣೆ, ಇವು ಖಂಡಗಳನ್ನ ತಳ್ಳುತ್ತೆ ಅಂದ್ರು. ಆದ್ರೆ ಅವ್ರನ್ನ ವಿಮರ್ಶೆ ಮಾಡ್ತಿದ್ದವ್ರಿಗೆ ಇದು ಸರಿ ಅನ್ಸ್ಲಿಲ್ಲ. ಇಷ್ಟು ದೊಡ್ಡ ಕೆಲಸ ಮಾಡೋಕೆ ಈ ಶಕ್ತಿಗಳೆಲ್ಲ ತೀರಾ ವೀಕ್ ಅಂತ ಅವ್ರಿಗೆ ಅನ್ಸ್ತು. ಆಮೇಲೆ ಫಿಸಿಸಿಸ್ಟ್ಗಳು ಲೆಕ್ಕ ಹಾಕಿ ವೆಜನರ್ ಹೇಳಿದ ಶಕ್ತಿಗಳು ಇಡೀ ಖಂಡವನ್ನ ಒಂದು ಇಂಚು ಕೂಡ ಅಲುಗಾಡಿಸೋಕೆ ಸಾಲೋದಿಲ್ಲ ಅಂತ ಈಸಿಯಾಗಿ ಪ್ರೂವ್ ಮಾಡ್ಬಿಟ್ರು. ಇದು ವೆಜನರ್ ಅವರ ಸಿದ್ಧಾಂತಕ್ಕೆ ಬಿದ್ದ ದೊಡ್ಡ ಒಡೆತ. ಅವರತ್ರ ಸಾಕ್ಷಿಗಳೆಲ್ಲ ಕರೆಕ್ಟ್ ಆಗಿತ್ತು, ಆದ್ರೆ ಆ ಸಾಕ್ಷಿಗಳಿಗೆ ಕಾರಣ ಏನು ಅನ್ನೋ ಮೆಕ್ಯಾನಿಸಂ ತಪ್ಪಾಗಿತ್ತು. ಆದ್ರೆ ಕಥೆ ಇಲ್ಲಿಗೆ ಮುಗಿಯಲಿಲ್ಲ. ದಶಕಗಳು ಕಳೆದು ಹೊಸ ಟೆಕ್ನಾಲಜಿ ಬಂತು. ಆ ಟೆಕ್ನಾಲಜಿ ಸಮುದ್ರದ ಆಳದಲ್ಲಿ ಅಡಗಿದ್ದ ಒಂದು ದೊಡ್ಡ ರಹಸ್ಯವನ್ನ ಹೊರಗೆ ತಂತು. ವೆಜನರ್ ಕಾಲದಲ್ಲಿ ಯಾರಿಗೂ ಗೊತ್ತೇ ಇರದಿದ್ದ ಆ ಸಮುದ್ರದ ತಳ ಅವರ ವಾದಕ್ಕೆ ಬೇಕಾಗಿದ್ದ ಆ ಮಿಸ್ಸಿಂಗ್ ಲಿಂಕ್ ಅನ್ನ ಕೊಡ್ತು. ಇದು ನಿಜವಾಗ್ಲೂ ಒಂದು ಗೇಮ್ ಚೇಂಜರ್ ಐಡಿಯಾ. ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಹ್ಯಾರಿ ಹೆಸ್ ಅನ್ನೋ ವಿಜ್ಞಾನಿ ಸೀ ಫ್ಲೋರ್ ಸ್ಪ್ರೆಡ್ಡಿಂಗ್, ಅಂದ್ರೆ ಸಮುದ್ರ ತಳ ವಿಸ್ತರಣೆ ಅನ್ನೋ ಸಿದ್ಧಾಂತವನ್ನ ಮುಂದಿಟ್ರು. ವೆಜನರ್ಗೆ ಏನ್ ಬೇಕಿತ್ತೋ ಆ ಮಿಸ್ಸಿಂಗ್ ಮೆಕ್ಯಾನಿಸಂ ಇದೇ ಆಗಿತ್ತು. ಅಂದ್ರೆ ಸಮುದ್ರದ ತಳ ಒಂದೇ ಕಡೆ ಸ್ಥಿರವಾಗಿಲ್ಲ, ಅದು ಸತತವಾಗಿ ಹೊಸ್ತಾಗಿ ಹುಟ್ತಾ ಅಗಲವಾಗ್ತಾ ಇದೆ. ಇದನ್ನ ಒಂದು ದೊಡ್ಡ ಜಿಯೋಲಾಜಿಕಲ್ ಕನ್ವೇಯರ್ ಬೆಲ್ಟ್ ತರ ಇಮ್ಯಾಜಿನ್ ಮಾಡ್ಕೊಳ್ಳಿ. ಮಧ್ಯದಲ್ಲಿ ಭೂಮಿಯ ಒಳಗಿನಿಂದ ಬಿಸಿ ಬಿಸಿ ಮ್ಯಾಗ್ಮಾ ಮೇಲೆ ಬಂದು ಹೊಸ ನೆಲವನ್ನ ಸೃಷ್ಟಿಸುತ್ತೆ. ಈ ಹೊಸ ನೆಲ ತನ್ನ ಪಕ್ಕದಲ್ಲಿದ್ದ ಹಳೆಯ ನೆಲವನ್ನ ಎರಡೂ ಬದಿಗಳಿಗೆ ತಳ್ಳತ್ತೆ. ಈ ನಿರಂತರವಾದ ತಳ್ಳಾಟವೇ ಖಂಡಗಳನ್ನ ಚಲಿಸೋಕೆ ಕಾರಣವಾಗೋ ಆ ದೊಡ್ಡ ಶಕ್ತಿ.
ಹಾಗಾದ್ರೆ ಇದಕ್ಕೆ ಪ್ರೂಫ್ ಎಲ್ಲಿದೆ? ಒಂದು ಅದ್ಭುತವಾದ ಪ್ರೂಫ್ ಇದೆ ನೋಡಿ. ನಮ್ಮ ಭೂಮಿಯ ಮ್ಯಾಗ್ನೆಟಿಕ್ ಫೀಲ್ಡ್ ಇದೆಯಲ್ಲ, ಅದು ಕಾಲಕಾಲಕ್ಕೆ ಉತ್ತರ ದಕ್ಷಿಣ ಅಂತ ಅದ್ಲು ಬದಲಾಗುತ್ತೆ. ಮ್ಯಾಗ್ಮಾ ತಣ್ಣಗಾಗಿ ಬಂಡೆ ಆದಾಗ ಅದರಲ್ಲಿರೋ ಮಿನರಲ್ಸ್ ಆವತ್ತಿನ ಮ್ಯಾಗ್ನೆಟಿಕ್ ಫೀಲ್ಡಿನ ದಿಕ್ಕಿಗೆ ಲಾಕ್ ಆಗುತ್ತೆ. ಇದರಿಂದ ಏನಾಯ್ತು ಅಂದ್ರೆ, ಸಮುದ್ರದ ಮಧ್ಯದ ಪರ್ವತದ ಎರಡೂ ಬದಿಗಳಲ್ಲಿ ಮ್ಯಾಗ್ನೆಟಿಕ್ ಸ್ಟ್ರೈಪ್ಸ್ ಅಂದ್ರೆ ಕಾಂತೀಯ ಪಟ್ಟೆಗಳ ಒಂದು ಪರ್ಫೆಕ್ಟ್ ಸಿಮೆಟ್ರಿಕಲ್ ಪ್ಯಾಟರ್ನ್ ತಯಾರಾಯಿತು. ಇದು ಒಂದು ರೀತಿ ಜಿಯೋಲಾಜಿಕಲ್ ಬಾರ್ಕೋಡ್ ಇದ್ದಾಗೆ. ಸಮುದ್ರದ ತಳ ನಿಜವಾಗ್ಲೂ ವಿಸ್ತರಿಸ್ತಾ ಇದೆ ಅನ್ನೋದಕ್ಕೆ ಇದು ಅಂತಿಮ ಸಾಕ್ಷಿ. ಇಲ್ಲಿ ಒಂದು ಶಾಕಿಂಗ್ ನಂಬರ್ ಇದೆ. ಸಮುದ್ರದ ತಳದಲ್ಲಿರೋ ಅತ್ಯಂತ ಹಳೆಯ ಬಂಡೆ ಯಾವುದು ಗೊತ್ತಾ? ಅದರ ವಯಸ್ಸು ಕೇವಲ ಎರಡುನೂರು ಮಿಲಿಯನ್ ವರ್ಷ. ಆದರೆ ಖಂಡಗಳ ಮೇಲಿರೋ ಬಂಡೆಗಳು ಸಾವಿರಾರು ಮಿಲಿಯನ್ ವರ್ಷಗಳಷ್ಟು ಹಳೆಯವು. ಇದರ ಅರ್ಥ ಏನೋ? ಸಿಂಪಲ್. ಸಮುದ್ರದ ತಳ ಸತತವಾಗಿ ರೀಸೈಕಲ್ ಆಗ್ತಾ ಇದೆ. ಮಧ್ಯದಲ್ಲಿ ಹೊಸದಾಗಿ ಹುಟ್ಟುತ್ತಾ ಇದ್ರೆ ಅದರ ಇನ್ನೊಂದು ತುದಿಯಲ್ಲಿ ಹಳೆದು ನಾಶವಾಗ್ತಾ ಇರಬೇಕು. ನಮ್ಮ ಭೂಮಿ ಒಂದು ಡೈನಾಮಿಕ್ ರೀಸೈಕ್ಲಿಂಗ್ ಮಷೀನ್ ಇದ್ದಂಗೆ. ಸರಿ, ನಮ್ಮ ಈ ಪತ್ತೆದಾರಿ ಕಥೆ ಈಗ ಕ್ಲೈಮ್ಯಾಕ್ಸ್ಗೆ ಬಂದಿದೆ. ವೆಜ್ನರ್ ಅವರ ಕಾಂಟಿನೆಂಟಲ್ ಡ್ರಿಫ್ಟ್ ಐಡಿಯಾ ಮತ್ತು ಹೆಸ್ ಅವರ ಸೀ ಫ್ಲೋರ್ ಸ್ಪ್ರೆಡಿಂಗ್ ಐಡಿಯಾ ಇವೆರಡೂನು ಒಟ್ಟು ಸೇರಿಸಿ ಒಂದು ಗ್ರಾಂಡ್ ಥಿಯರಿ ರೆಡಿಯಾಯಿತು. ಅದರ ಹೆಸರೇ ಪ್ಲೇಟ್ ಟೆಕ್ಟಾನಿಕ್ಸ್. ಈ ಥಿಯರಿ ಪ್ರಕಾರ ಚಲಿಸ್ತಾ ಇರೋದು ಬರೀ ಖಂಡಗಳಲ್ಲ, ಭೂಮಿಯ ಮೇಲಿನ ಇಡೀ ಗಟ್ಟಿಯಾದ ಪದರ ಅಂದ್ರೆ ಶಿಲಾಗೋಳ ದೊಡ್ಡ ದೊಡ್ಡ ಪ್ಲೇಟ್ಗಳಾಗಿ ಒಡೆದೋಗಿದೆ. ಈ ಪ್ಲೇಟ್ಗಳು ನಿರಂತರವಾಗಿ ಚಲಿಸ್ತಾನೇ ಇವೆ. ಇವತ್ತಿನ ಮಾಡರ್ನ್ ಜಿಯಾಲಜಿಗೆ ಇದೇ ಅಡಿಪಾಯ. ಹಾಗಾದ್ರೆ ಈ ಪ್ಲೇಟ್ಗಳು ಹೇಗೆ ಚಲಿಸ್ತವೆ? ಮುಖ್ಯವಾಗಿ ಮೂರು ರೀತಿ. ಒಂದು, ಅವು ಒಂದರಿಂದೊಂದು ದೂರ ಸರಿಬಹುದು, ಆಗ ಹೊಸ ನೆಲ ಹುಟ್ಟುಕೊಳ್ಳುತ್ತೆ. ಎರಡು, ಅವು ಒಂದಕ್ಕೊಂದು ಡಿಕ್ಕಿ ಹೊಡಿಬಹುದು, ಆಗ ಒಂದು ಪ್ಲೇಟ್ ಇನ್ನೊಂದರ ಕೆಳಗೆ ಜಾರಿ ನಾಶವಾಗುತ್ತೆ. ಇನ್ನೊಂದು ರೀತಿ ಅಂದ್ರೆ ಅವು ಒಂದರ ಪಕ್ಕ ಇನ್ನೊಂದು ಸೈಡ್ ಬೈ ಸೈಡ್ ಜಾರೋದು. ಪ್ಲೇಟ್ಗಳು ಡಿಕ್ಕಿ ಹೊಡೆದಾಗ ಏನಾಗುತ್ತೆ ಅನ್ನೋದು ಡಿಕ್ಕಿ ಹೊಡೆಯೋ ಪ್ಲೇಟ್ಗಳು ಯಾವುದು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ಸಾಗರದ ಪ್ಲೇಟು ಖಂಡದ ಪ್ಲೇಟ್ಗೆ ಬಂದು ಡಿಕ್ಕಿ ಹೊಡಿತ್ರೆ ಅಲ್ಲಿ ಜ್ವಾಲಾಮುಖಿಗಳು ಹುಟ್ಕೊಳ್ತವೆ. ಅದೇ ಎರಡೂ ಖಂಡಗಳ ಪ್ಲೇಟ್ಗಳು ಒಂದಕ್ಕೊಂದು ಡಿಕ್ಕಿ ಹೊಡೆದ್ರೆ ಏನಾಗುತ್ತೆ ಗೊತ್ತಾ? ಅವು ಮೇಲಕ್ಕೆ ಮಡ್ಚ್ಕೊಂಡು ನಮ್ಮ ಹಿಮಾಲಯದ ಥರ ದೊಡ್ಡ ದೊಡ್ಡ ಪರ್ವತಗಳನ್ನು ಸೃಷ್ಟಿಸ್ತವೆ. ಕೊನೆಗೆ ಈ ಒಂದೇ ಒಂದು ಥಿಯರಿ ನಮ್ಮ ಭೂಮಿಯ ಮೇಲೆ ನಡೆಯೋ ಎಲ್ಲ ನಾಟಕೀಯ ಘಟನೆಗಳಿಗೆ ಒಂದು ಅದ್ಭುತವಾದ ವಿವರಣೆ ಕೊಡ್ತು. ಭೂಕಂಪಗಳು, ಜ್ವಾಲಾಮುಖಿಗಳು ಇವೆಲ್ಲ ಯಾಕೆ ಕೆಲವು ಕಡೆ ಮಾತ್ರ ಆಗುತ್ತೆ? ವರ್ಲ್ಡ್ ಮ್ಯಾಪ್ ತೆಗೆದು ನೋಡಿದ್ರೆ ಈ ಎಲ್ಲ ಘಟನೆಗಳು ಪ್ಲೇಟ್ಗಳ ಬಾರ್ಡರ್ನಲ್ಲೇ ನಡೆಯೋದು ಸ್ಪಷ್ಟವಾಗಿ ಕಾಣಿಸ್ತೆ. ಪಜಲ್ ಸಾಲ್ವ್ ಆಯಿತು. ಆದರೆ ಈ ಪತ್ತೆದಾರಿ ಕಥೆ ಇನ್ನೂ ಮುಗಿದಿಲ್ಲ. ಯಾಕಂದ್ರೆ ಇದೀಗ ನಾವು ಮಾತಾಡ್ತಿರೋ ಈ ಕ್ಷಣದಲ್ಲೂ ನಮ್ಮ ಕಾಲುಗಳ ಕೆಳಗೆ ಆ ಪ್ಲೇಟ್ಗಳು ನಿಧಾನವಾಗಿ ಸತತವಾಗಿ ಚಲಿಸ್ತಾನೇ ಇವೆ. ಇದು ನಮ್ಮನ್ನ ಒಂದು ಪ್ರಶ್ನೆ ಕೇಳೋ ಹಾಗೆ ಮಾಡುತ್ತೆ. ಇವತ್ತಿಂದ ನೂರು ಮಿಲಿಯನ್ ವರ್ಷಗಳ ನಂತರ ನಮ್ಮ ಪ್ರಪಂಚದ ನಕ್ಷೆ ಹೇಗಿರ್ಬೋದು? ಯಾವ ಹೊಸ ಪರ್ವತಗಳು ಹುಟ್ಟಿರ್ಬೋದು? ಯಾವ ಹೊಸ ಸಾಗರಗಳು ಸೃಷ್ಟಿಯಾಗಿರ್ಬೋದು? ನಮ್ಮ ಗ್ರಹದ ಕತೆ ಇನ್ನೂ ಮುಗ್ದಿಲ್ಲ, ಅದು ಇನ್ನೂ ಬರೆಯಲ್ಪಡ್ತಿದೆ.